ವಿದ್ಯಾಶಕ್ತಿಯ ಗಣಿತ ವಿಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಓಕೆ, ಸೊ ನಾವ್ ಇವತ್ತು ಯಾವ ಒಂದು ಪಾಠವನ್ನ ಕಲಿತಾ ಇದ್ದೀವಿ? ಘಾತಾಂಕಗಳು ಮತ್ತು ಘಾತಗಳು, ಹೌದಾ? ನಿಮ್ಮ ಒಂದು 7th standard ಯಾವ್ದಿದೆ ಇವಾಗ? ಓಕೆ, ಯಾವ ಪಾಠ ಅದು? ಘಾತಾಂಕಗಳು ಮತ್ತು ಘಾತಗಳು, ಹೌದಾ? ಸೊ ಇದ್ರ ಬಗ್ಗೆ ನೀವು ಆಲ್ರೆಡಿ ನಿಮ್ಮ ಲಾಸ್ಟ್ ಕ್ಲಾಸ್ ನಲ್ಲಿ ಕಲ್ತೀರಿ, ಹೌದಾ? ಸೊ ಘಾತಾಂಕಗಳು ಅಂದ್ರೇನು, ಅದ್ರದ್ದು ನಿಯಮಗಳನ್ನ ನೀವು ಕಲ್ತೀರ ಆಲ್ರೆಡಿ, ಹೌದಾ? ನನ್ಗೆ ಗೊತ್ತಿರೋ ಹಾಗೆ. ಓಕೆ, ಸೊ ಘಾತಾಂಕಗಳು ಮತ್ತೆ ಇಲ್ಲಿ ಘಾತಾಂಕಗಳು ಮತ್ತು ಇಲ್ಲಿ ಎಕ್ಸ್ಪೋನೆಂಟ್ಸ್ ಅಂದ್ರೆ ನಿಮ್ಗ ನಿಮ್ 8th ಕ್ಲಾಸಿಗೆ ನಿಮ್ಗಲ್ಲಿ ಏನಾಗ್ತಿತ್ತು ಅಂದ್ರ ಘಾತ ಸೂಚಿಗಳು ಅನ್ನುವ ಒಂದು ಟಾಪಿಕ್ ಬರ್ತಿತ್ತು. ಸೇಮ್ ಇದೇ ಪಾಠ ಘಾತಾಂಕಗಳು ಮತ್ತು ಅಲ್ಲೇ ಘಾತ ಸೂಚಿಗಳು ಅಂತ ಕಲಿತೀರಿ, ಇಲ್ಲೇ ಘಾತಾಂಕಗಳು ಮತ್ತು ಘಾತಗಳು. ಓಕೆ, ಸಾರಿ, ಇದು ಘಾತಗಳು ಅಷ್ಟೇ ಆಗ್ಬೇಕಿತ್ತು. ಓಕೆ, ಘಾತಗಳು. ಓಕೆ, ಸೊ ಅದ್ರ ಬಗ್ಗೆ ಇನ್ಸ್ಟ್ರಕ್ಷನ್ ಅಂತೂ ಗೊತ್ತಿದೆ. ಓಕೆ, ಸೊ ನಮ್ಮ ಇವತ್ತಿನ ಮೊದಲನೇ ಸೆಷನ್ ಯಾವ್ದಂದ್ರ ಮೋಟಿವೇಶನಲ್ ಕೋಟ್ಸ್. ಓಕೆ, ಸೊ ಅದ್ರದ್ದು ಫಸ್ಟ್ ಏನಂದ್ರ, ನಾನಿವತ್ತೊಂದು ಮೋಟಿವೇಶನಲ್ ಕೋಟ್ಸ್ ಏನ್ ಹೇಳ್ತಾ ಇದ್ದೇನಂದ್ರ, ಶ್ರಮವೂ ನಮ್ದೇ ನಿಮ್ದೇ, ಅಂದ್ರೆ ಆಮೇಲೆ ಸಮಯವೂ ನಿಮ್ದೇ, ಆಮೇಲೆ ನಾಳೆ ನೀವು ಏನೋ ಒಂದು ಸಾಧಿಸಿದ್ರು ಅದಕ್ಕೊಂದು ರೆಕಗ್ನಿಷನ್ ಇರ್ಬೋದು, ಅಥವಾ ಅದ್ರದ್ದು ಏನೋ ಒಂದು ಫಲಿತಾಂಶಗಳಿದ್ರು ಅದು ನಿಮ್ಗೆ ಸಲ್ತೈತಿ. ಅಂದ್ರೆ ಇದರ ಅರ್ಥ ಏನಂತಂದ್ರ, ಈಗ ನಿಮ್ಗೆ ಸಮಯ ಇದೆ, ಹೌದಾ? ನಿಮ್ದೇ ಸಮಯ. ಈಗ 7th standard ಇರ್ಬೋದು, ನೆಕ್ಸ್ಟ್ ಇಯರ್ ನೀವು 8th almost 7th ಮುಗಿಲಿಕ್ ಬಂತು, ಹೌದಾ? ಅದಾದ್ಮೇಲೆ 8th standard ಹೋಗ್ತೀರಿ, ಹೌದಾ? 8th 9th ನಿಮ್ದ ಒಂದ್ ಏನಂತಾರ ಮೈಲುಗಲ್ಲು ಅಂದ್ರೆ ಯಾವ್ದಲ್ಲೇ 10th standard, ಹೌದಾ? ನೀವು ಅಲ್ಲಿ ನೀವು 10th standard ಒಂದು ವರ್ಷ ಹೋಲ್ ಇಯರ್ ಸುಮ್ನೆ ಟೈಮ್ ಪಾಸ್ ಮಾಡಿ ನಮಗ್ ಲಾಸ್ಟಿಗೆ ರಿಸಲ್ಟ್ ಬರ್ಲಿಲ್ಲ ಅಂತ ಹೇಳಿ ಕೊರಗುದು ಬಹಳ ಸ್ಟೂಡೆಂಟ್ಸ್ ಹಂಗೆ ಮಾಡ್ತಾರೆ. ಹೋಲ್ ಎಲ್ಲಿವರೆಗೂ ಅಪ್ ಟು ಎಲ್ಲೇ ಜೂನ್ದಿಂದ ಡಿಸೆಂಬರ್ ವರೆಗೂ ಸುಮ್ನೆ ಟೈಮ್ ಪಾಸ್ ಮಾಡೋದು, ಹೌದಾ? ಅವಾಗ ಜನವರಿ ಬಂದ್ಮೇಲೆ ಅವ್ರಿಗೆ ಏನಾಗ್ತೈತಿ, ಜ್ಞಾನೋದಯ ಆಗ್ತೈತಿ, ಇಲ್ಲ ನಾವು 10th ಅದೇವಿ ಓದ್ಬೇಕು ಅಂತ ಹೇಳಿ. ಅವಾಗ ಎಲ್ಲವನ್ನು ಕವರ್ ಮಾಡ್ಲಿಕ್ಕೆ ಆಗುದಿಲ್ಲ, ಹೌದಾ? ಅವಾಗ ಏನಾಗ್ತೈತಿ ಹೇಳ್ರಿ, ಏನೋ ಸುಮ್ನೆ ಏನೋ ಇದ್ದಿದ್ ಏನೋ ಓದಿ ಲಾಸ್ಟಿಗೆ ಏನೋ ಸುಮ್ನೆ ಒಂದ್ ಎಕ್ಸಾಮ್ ಬರ್ದಿರ್ತೈತಿ, ಅವಾಗ ಏನಾಗ್ತೈತಿ, ಕಡಿಮೆ ರಿಸಲ್ಟ್ ಬಂದ್ಬಿಡ್ತೈತಿ. ಅವಾಗ ಕೊರಗಿದ್ರ ನಮ್ಗೆ ಏನಾಗ್ತೈತಿ, ಅಲ್ಲಿ ಟೈಮ್ ಮೀರ್ ಹೋಗ್ಬಿಟ್ಟಿರ್ತೈತಿ, ಹೌದಾ? ಹಾಗಾಗಿ ನಾನು ಏನ್ ಹೇಳೋದಂದ್ರೆ, ನೀವ್ ಇವಾಗ 7th standard ಇದೀರಿ, ಹೌದಾ? ಸೊ ಈಗಿರ್ತ ನೀವ್ ಏನ್ ಮಾಡ್ಬೇಕು, ಸ್ವಲ್ಪ ಅಂದ್ರ ನಿಮ್ಗೆ ಸಮಯನೂ ಇದೆ, ನಿಮ್ದ ಹಾರ್ಡ್ ವರ್ಕ್ ಮಾಡಿದ್ರು ನಿಮ್ದೇ ಇದೆ, ಸಮಯನೂ ನಿಮ್ದೇ ಇದೆ. ನೀವ್ ಎಷ್ಟ್ ಡೆಡಿಕೇಶನ್ ಆಗಿ ಓದ್ತೀರಿ ಅದ್ರ ನೆಕ್ಸ್ಟ್ ರಿಸಲ್ಟ್ ನೀವೇ ತಗೊಳ್ತೀರಿ, ಹೌದಾ? ನಿಮ್ದ್ ರಿಸಲ್ಟಿಗೆ ನಿಮ್ಗೆ ಫಾರ್ ಎಕ್ಸಾಂಪಲ್ ಯಾರೋ 98 ಮಾಡಿದ್ರಿ, 99 ಮಾಡಿದ್ರಿ, 99.9 ಮಾಡಿದ್ರಿ, ಅದ್ರಲ್ಲಿ ಹೆಸರು ಯಾರ್ದು ಇರ್ತೈತಿ, ಯಾರ್ ಮಾಡಿರ್ತೀರಿ ನಿಮ್ದೇ ಇರ್ತೈತಲ್ಲ. ಅದಕ್ಕೆ ಕಾರಣ ಏನು, ನಿಮ್ದೇ ಆದಂತ ಶ್ರಮ, ಆಮೇಲೆ ನಿಮ್ದೇ ಆದಂತ ಸಮಯ ಇರ್ತೈತಿ, ಹೌದಾ? ಸಮಯನೂ ನಿಮ್ದೇ, ಶ್ರಮನೂ ನಿಮ್ದೇ, ಅದಕ್ಕೆ ಬಂದಿರತಕ್ಕಂತ ನೆಕ್ಸ್ಟ್ ಫಲಿತಾಂಶ ಕೂಡ ನಿಮ್ದೇ ಅಂತ ಹೇಳಿ, ಹೌದಾ? ಹಾಗಾಗಿ ಇದರ ಅರ್ಥ ಏನಂತಂದ್ರ ನೀವು ಎಷ್ಟು ಶ್ರಮ ಪಟ್ಟು ಎಷ್ಟು ಕಷ್ಟಪಟ್ಟು ಆ ಟೈಮ್ ಅನ್ನ ಯುಟಿಲೈಸ್ ಮಾಡ್ತೀರಿ, ಅದ್ರ ಮುಂದೆ ಬರ್ತಕ್ಕಂತ ಫಲಿತಾಂಶನು ನೀವೇ ಪಡ್ಕೋತೀರಿ. ಓಕೆ, ಸೊ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಕ್ಲಾಸ್ ಅನ್ನ. ಇವತ್ ನಮ್ದು ಫಸ್ಟ್ ಸೆಷನ್ ಏನು? ಡಿಕ್ಟೇಷನ್ ವರ್ಡ್ಸ್ ಗಳನ್ನ ಕೊಡ್ತೀನಿ ನಾನು, ಹೌದಾ? ಸೊ ಫಸ್ಟ್ ಒಂದ್ ಡಿಕ್ಟೇಷನ್ ವರ್ಡ್ಸ್ ಬರ್ಕೋತೀರಿ? ಓಕೆ, ಫಸ್ಟ್ ಬರ್ಕೋರಿ ಘಾತ ಸೂಚಿ. ಘಾತ ಸೂಚಿ. ಫಸ್ಟ್ ವರ್ಡ್ ಯಾವುದು? ಘಾತ ಸೂಚಿ. ಬರದ್ರಿ? ಓಕೆ. ಸೆಕೆಂಡ್ ವರ್ಡ್ ಆಧಾರ. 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 ಓಕೆ. ಥರ್ಡ್ ಒನ್ ವಿಲೋಮ. ಥರ್ಡ್ ಒನ್ ವಿಲೋಮ. ಫೋರ್ತ್ ಒನ್ ನಿಯಮಗಳು. ನಿಯಮಗಳು. Okay, next last fifth one ಸೊನ್ನೆ. ಸೊನ್ನೆ. ಓಕೆ, ಸೊನ್ನೆ. ಗೊತ್ತಾಯ್ತು? ಹಾಗಾದ್ರೆ ಇವು ನಮ್ಮ ಫಸ್ಟ್ ಒಂದು ಸೆಷನ್ ಏನಂದ್ರೆ ಡಿಕ್ಟೇಷನ್ ವರ್ಡ್ಸ್. 5 ವರ್ಡ್ಸ್ ಗಳನ್ನ ನೀವು ನಾನು ಹೇಳ್ತೀನಿ, ನೀವು ಅದನ್ನ ಕರೆಕ್ಟ್ ಆಗಿ ಬರಿಬೇಕು. ನೀವೆಲ್ಲರೂ ಕರೆಕ್ಟ್ ಆಗಿ ಬರ್ದಿದ್ದೀರಿ ಅನ್ಕೋತೀನಿ ನಾನು. ಓಕೆ, ಸೊ ಹಾಗಾದ್ರೆ ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸೊ ನಿಮಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಆಲ್ರೆಡಿ ನಿಮ್ಮ ಅಂದ್ರೆ ಇವತ್ತ ನಿಮ್ಗೆ ಗೊತ್ತಾಗಿರ್ಬೋದು, ಅಲ್ಲಿ ಸ್ಕ್ರೀನ್ ಮೇಲೆ ಹೆಸರು ಚೇಂಜ್ ಇರ್ಬೋದು ಅಂತ ಹೇಳಿ. ಸೊ ಅವ್ರ ರಿಪ್ಲೇಸಿಂಗ್ ನಾನು ಇವತ್ತು ಕ್ಲಾಸ್ ಅನ್ನ ತಗೊಳ್ತಾ ಇದ್ದೀನಿ. ಮೇಡಮ್, ನಿಮ್ಗೆ ಆಲ್ರೆಡಿ ಏನಾಗಿದೆ, ಘಾತಾಂಕಗಳ ನಿಯಮಗಳು, ಘಾತಾಂಕಗಳ ನಿಯಮಗಳ ಬಗ್ಗೆ ಅವರು ಹೇಳಿದಾರೆ ನಿಮ್ಗೆ. ಓಕೆ, ಅದರ ಮೇಲಿನೂ ಒಂದಿಷ್ಟು ನಾನು ಏನ್ ಮಾಡ್ತೀನಿ, ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡ್ತೇನೆ ಅಂತ. ಓಕೆ, ಹಾಗಾದ್ರೆ ಆ ನಿಯಮಗಳು ಯಾವ್ಯಾವ ಅದಾವ ಒಂದ್ಸಲ ನಾವೇನ್ ಮಾಡೋಣ, ರೀಕ್ಯಾಪ್ ಮಾಡಿ ಬರೋಣ, ಹೌದಾ? ಹಾಗಾದ್ರೆ ಘಾತಾಂಕಗಳ ನಿಯಮಗಳು ಫಸ್ಟ್ ಒನ್ ಏನಿದೆ ನಮ್ಗೆ, A raise to m, okay, a raise to n, a raise to m into a raise to n is equal to a raise to m plus n. Okay, a raise to m plus n ಅಂತ ಇದೆ. ಓಕೆ, ಆಮೇಲೆ ಸೆಕೆಂಡ್ ಒನ್ ಏನ್ ಕಲ್ತೀರಿ, a raise to m divided by a raise to n is equal to a raise to m minus n ಅಂತ ಇದೆ, ಕರೆಕ್ಟಾ? A raise to m divided by a raise to n is equal to a raise to m minus n ಅಂತ ಇದೆ. Okay, next third one, A raise to m raise to n is equal to a raise to m n ಅಂತ ಇದೆ. ನೆನಪಾಗ್ತಾ ಇದೆ ನಾನು ಹೇಳೋದು ನಿಮ್ಗೆ? Okay, next fourth one, a raise to m b raise to m, ಹೌದಾ, is equal to a b raise to m, ಹೌದಾ, a b raise to m. Next fifth one, a raise to 0. Okay, a raise to 0 is 1 ಅಂತ ಇದೆ, ಹೌದಾ? ನಿಮ್ಗೆ ಯಾವುದೇ ಒಂದು ಘಾತಾಂಕದ ಮೇಲೆ ನಿಮ್ಗೆ ಘಾತಾಂಕ 0 ಇತ್ತಂದ್ರ ಅದ್ರ ಕರೆಕ್ಟ್ ಎಕ್ಸಾಕ್ಟ್ ಆನ್ಸರ್ 1. ಇದು ಆಲ್ಮೋಸ್ಟ್ ನಿಮ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ನಲ್ಲಿ ಬಹಳ ಕೇಳ್ತಾ ಇರ್ತಾರೆ, ಹೌದಾ? ಇವೆಲ್ಲ ನಮ್ಗೆ ಏನಾಗ್ತಾವ? ಘಾತಾಂಕಗಳ ನಿಯಮಗಳು, ಹೌದಾ? ನಿಮ್ಗೆ ಲಾಸ್ಟ್ ಕ್ಲಾಸ್ ನಲ್ಲಿ ನಿಮ್ಗೆ ನೆನಪಿರ್ಬೋದು ಅನ್ಕೋತೀನಿ. ಸೊ ಮ್ಯಾಮ್ ನಿಮ್ಗೆಲ್ಲ ಘಾತಾಂಕಗಳ ನಿಯಮಗಳನ್ನ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಓಕೆ, ನಾನ್ ಇವತ್ತೇನ್ ಮಾಡ್ತೀನಿ, ಇದ್ರ ಮೇಲೆ ಬರ್ತಕ್ಕಂತ ಪ್ರಾಬ್ಲಮ್ಸ್ ಗಳನ್ನ ನಾನು ಸಾಲ್ವ್ ಮಾಡ್ತೇನೆ. ಓಕೆ ಓಕೆ ನೋಡೋಣ. ಹಾಗಾದ್ರೆ ಇವಾಗ ಒಂದು ಎಕ್ಸಾಂಪಲ್ ಅನ್ನ ನೋಡೋಣಂತೆ. ಸೊ ಜಸ್ಟ್ ಒಂದು ಇದಕ್ಕೆ ಬರ್ತಕ್ಕಂತ ಈ ಘಾತಾಂಕಗಳನ್ನ ನಿಯಮಗಳನ್ನ ಉಪಯೋಗಿಸ್ಕೊಂಡು, ಸೊ ನಮ್ಗೆ ಏನಾಗ್ತಿದೆ ಅಂದ್ರೆ ಘಾತಾಂಕಗಳ ನಿಯಮಗಳನ್ನ ಯಾಕೆ ನಾವು ಬಳಸ್ಬೇಕು, ಹಂಗೆ ನಾವು ಲೆಕ್ಕ ಮಾಡ್ಬೋದಲ್ಲ, ಹೌದಾ? ಸೊ ನಿಮ್ಗೆ ಏನಾಗ್ತಿದೆ, ಸಮ್ ಟೈಮ್ ಇಷ್ಟೇ ನೀವು ಇಷ್ಟನ್ನ ಮಾಡ್ಬೋದು, ಹೌದಾ? 2 ಕ್ಯೂಬ್ ಅಂತ ಇದ್ದಾಗ, ಹೌದಾ, 2 ಘಾತ 3 ಇತ್ತಂದ್ರ ನಾವ್ ಅದಕ್ಕೆ ಏನಂತ ಕರಿತೀವಿ? ಇಲ್ಲಿ ಏನಾಗ್ತೈತಿ, 2ನ್ನ 3 ಸತಿ ಗುಣಾಕಾರ ಮಾಡಿದಾಗ ನಮ್ಗೆ ಎಷ್ಟು ಬಂತು? 8 ಆನ್ಸರ್ ಬಂತು, ಹೌದಾ? ಅದೇ ನಿಮಗೆ ಬಹಳ ಸಲ ಕಾಂಪ್ಲಿಕೇಟ್ ಮಾಡ್ಬಿಟ್ರೆ, ಹೌದಾ, ಈ ರೀತಿ ಮಾಡಿದ್ರು, ಈ ರೀತಿ ಇದ್ರೆ ಏನ್ ಮಾಡ್ಬಿಡ್ತೀರಿ, 2ನ್ನ 8 ಸತಿ ಮಲ್ಟಿಪ್ಲೈ ಮಾಡ್ಬೇಕು, ಆಮೇಲೆ 2ನ್ನ 3 ಸತಿ ಮಲ್ಟಿಪ್ಲೈ ಮಾಡಿ, ಸುಮ್ನೆ ಬಹಳ ಕಾಂಪ್ಲಿಕೇಟ್ ಆಗ್ತಿಕ್ಕಿಂತ ನಮಗ್ ಇನ್ನ ಈಸಿ ವೇ ಒಳಗಂದ್ರ ಘಾತಾಂಕಗಳ ನಿಯಮಗಳನ್ನ ಬಳಸಿದ್ವಿ ಅಂದ್ರ ನಮ್ಗ ಇನ್ನ ಈಸಿಯಾಗಿ ನಾವ್ ಏನ್ ಮಾಡ್ಬೋದು, ಆ ಪ್ರಾಬ್ಲಮ್ಸ್ ಗಳನ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆ, ಸೊ ಹಾಗಾದ್ರೆ ನೋಡೋಣ ಈಗ ಒಂದು ಎಕ್ಸಾಂಪಲ್ ಅನ್ನ. ಓಕೆ, ಸೊ ಒಂದು ಎಕ್ಸಾಂಪಲ್ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಇರ್ತಕ್ಕಂಥದ್ದನ್ನ ಕೊಟ್ಟಿರ್ತೇನೆ ನಾನು. ನೋಡ್ರಿ, ಇದು ಈ ರೀತಿ ಇದೆ, ಹೌದಾ? ಘಾತಾಂಕಗಳ ನಿಯಮಗಳನ್ನ ಬಳಸಿ 3 ಘಾತ 7 3 ಸ್ಕ್ವೇರ್, ಹೌದಾ, ಇಂಟು 3 ಘಾತ 5. ಓಕೆ, ಸೊ ನಿಮಗ ಗೊತ್ತಿದೆ, ಈ 3 ಸ್ಕ್ವೇರ್ ಅಂತೀರಿ, ಓಕೆ, ನೆಕ್ಸ್ಟ್ 3 ಕ್ಯೂಬ್ ಅಂತೀರಿ, ಇದ್ರ ನೆಕ್ಸ್ಟ್ ಬರೋದನ್ನ ಏನಂತ ಓದ್ತೀರಿ ನೀವು, ಹೌದಾ? ಇಲ್ಲೇ 3 ಸ್ಕ್ವೇರ್ ಅಂತೀವಿ, 3 ಕ್ಯೂಬ್ ಅಂತೀವಿ, ಆಮೇಲೆ 3 ರೇಸ್ ಟು 4 ಇದನ್ನ ಏನ್ ಮಾಡ್ತೀವಿ ನಾವು, 3 ಘಾತ 4 ಅಂತೀವಿ. ನಿಮ್ಗೆ ಅದೇ ಇಂಗ್ಲಿಷ್ನೊಳಗು ಓದ್ಬೇಕಂದ್ರ ಇದನ್ನ ಏನಂತ ಓದ್ತೀವಿ, 3 ರೇಸ್ ಟು 4, 5 raise, sorry, 3 raise to 5. Okay, ಅದಕ್ಕಿಂತ 5 raise to 4, 10 raise to 6. ಈ ರೀತಿ ನಾವೇನ್ ಮಾಡ್ಬೋದು, ರೇಸ್ ಟು ಅನ್ನುವಂತ ಪದವನ್ನ ಬಳಸಿ ನಾವೇನ್ ಮಾಡ್ಬೋದು, ಆ ಘಾತಾಂಕಗಳನ್ನ, ಘಾತ ಸೂಚಿಗಳನ್ನ ನಾವು ಈಸಿಯಾಗಿ ಓದ್ಬೋದು. ಹಾಗಾದ್ರೆ ಇದನ್ನ ಒಂದ್ಸಲ ನನ್ ಜೊತೆ ಓದ್ತೀರಿ. ಇದು 3 raise to 7 divided by 3 square into 3 raise to 5 ಅಂತ ಇದೆ. ಓಕೆ, 3 ಘಾತ 7, 3 ಘಾತ 2, ಇಲ್ಲೇ 3 ಘಾತ 5 ಅಂತ ಇದೆ ನಮ್ಗೆ. ಓಕೆ, ಸೊ ಹಾಗಾದ್ರೆ ಇದನ್ನ ಯಾವ ರೀತಿ ನಾವು ಘಾತಾಂಕಗಳ ನಿಯಮಗಳನ್ನ ಬಳಸ್ಕೊಂಡು ನಾವೇನ್ ಮಾಡ್ಬೋದು, ಈ ಲೆಕ್ಕವನ್ನ ಸಾಲ್ವ್ ಮಾಡೋಣ ಅಂತ ನೋಡೋಣಂತ. ಓಕೆ, ಸೊ ಹಾಗಾದ್ರೆ ಇಲ್ಲಿ ನನಗೆ ಹೇಳ್ಬೋದು, ಇದು ಯಾವ ಒಂದು ನಿಮಗ ಘಾತಾಂಕದ ನಿಯಮವಾಗಿ ಕಾಣಿಸ್ತಾ ಇದೆ? ಯಾವ ಘಾತಾಂಕದ ನಿಯಮ ಕಾಣಿಸ್ತಾ ಇದೆ ಇದು? ಸ್ವಲ್ಪ ನೋಡ್ ಹೇಳ್ಬೋದಾ ನನ್ಗೆ ಇದನ್ನ? ಎಕ್ಸಾಕ್ಟ್ಲಿ, ಇದು ಯಾವ ಘಾತಾಂಕದ ನಿಯಮ ಆಗಿದೆ? A raise to m divided by a raise to n is equal to a raise to m minus n ಅಂತ ಇದೆ. ಕರೆಕ್ಟಾ? ಇದೇ ಘಾತಾಂಕ ಇದು ಇದು ಸೇಮ್ ಇದೆ ಅಲ್ಲ? ಹಾಗಾದ್ರೆ ನಾನು ಇಲ್ಲಿ ಏನ್ ಮಾಡ್ಬೇಕು? ಹಾಗಾದ್ರೆ ಘಾತಾಂಕಗಳನ್ನ ಏನ್ ಮಾಡ್ಬೇಕು? ನಾನು ಮೈನಸ್ ಮಾಡ್ಬೇಕು. ಓಕೆ, ಹಾಗಾದ್ರೆ ನಾನು ಯಾವ ರೀತಿ ಬರೀತೇನೆ ನೋಡಿ. ಇಲ್ಲೇ ನೋಡ್ರಿ, ಇಲ್ಲಿ ಎರಡೇ ಸಲ ಎ ಇದ್ದಿದ್ದನ್ನ ಇಲ್ಲಿ ಒಂದೇ ಸತಿ ತಗೊಂಡಿದಾರ ಅವ್ರು, ಹೌದಾ? ಹಾಗಾಗಿ ನಾನು ಏನ್ ಮಾಡ್ತೇನೆ, 3 ಅನ್ನ ಆಸ್ it is ಬರಿದೆ. ಓಕೆ, ಇಲ್ಲ ಎಂ ಮತ್ತೆ ಎನ್ ಅಂದ್ರೆ ಇದು ಎಂ, ಇದು ಎನ್. ಹಾಗಾದ್ರೆ ನಾನು ಏನ್ ಮಾಡ್ಬೇಕು? ಎಂ ಮೈನಸ್ ಎನ್ ಅಂದ್ರೆ 7 ಮೈನಸ್ 2 ಮಾಡ್ಬೇಕು. ಓಕೆ, 7 ಮೈನಸ್ 2 ಮಾಡ್ಬೇಕು. ಹಾಗಾದ್ರೆ ಎಷ್ಟಾಯ್ತು ನೋಡ್ರಿ ಇದು? 3 ರೇಸ್ ಟು 7 ಮೈನಸ್ 2 ಮಾಡಿದ್ರೆ ಎಷ್ಟು ಬಂತು? 5 ಬಂತು. ಕರೆಕ್ಟಾ? ಇಂಟು 3, ಇಲ್ಲೊಂದು ಉಳ್ದೈತ್ ನೋಡ್ರಿ, ಇದನ್ನ ಮರಿಬೇಡ್ರಿ. ಇಲ್ಲಿ ಎಷ್ಟಾಯ್ತು? 3 ಘಾತ 5 ಆಯ್ತು. ಓಕೆ, ಸೊ ಈಗ ಇದು ಮತ್ತೊಂದು ನಮಗ್ ಘಾತಾಂಕದ ನಿಯಮ ಬಂತು. ಯಾವ್ದಿರ್ಬೋದು ನೋಡ್ರಿ? ಒಂದೇ ಲೆಕ್ಕದೊಳಗ್ ನಮ್ಗೆ ಎರಡೆರಡು ಘಾತಾಂಕಗಳ ನಿಯಮಗಳು ಬಂದ್ವು. ಇದೊಂದು ಘಾತಾಂಕದ ನಿಯಮ ಆಯ್ತಾ? ಹಾಗಾದ್ರೆ ಇಲ್ಲಿ ಇನ್ನೂ ಒಂದು ನಮಗ್ ಘಾತಾಂಕದ ನಿಯಮ ಕಾಣಿಸ್ತೈತಿ. ಯಾವ್ದಿರ್ಬೋದು ನೋಡ್ರಿ? Exactly, a raise to m into a raise to n, okay, is equal to ನಾವೇನಂತ ಬರಿತೀವಿ? A raise to m plus n ಅಂತ ಬರಿತೇವೆ. ಓಕೆ, ಸೊ ಹಾಗಾದ್ರೆ ನನ್ಗೆ ಈಗ ಏನಾಯ್ತು? 3 raise to 5 plus 5 ಅಂತ ಬರಿತೇನೆ. ಯಾಕಂದ್ರೆ ಇಲ್ಲಿ ಎಂ ಅಂದ್ರು ಐದೇ ಇದೆ ನನ್ಗೆ, ಎನ್ ಅಂದ್ರು ಐದೇ ಇದೆ. ಹಾಗಾಗಿ 5 ಪ್ಲಸ್ 5 ಮಾಡಿದ್ರೆ ಎಷ್ಟು ಬಂತು? 5, sorry, so 3 raise to 5 plus 5, 5 plus 5, 5 5 ಕೂಡಿಸ್ರಿ ಎಷ್ಟಾಯ್ತು?
ಓಕೆ, ವೆರಿ ಗುಡ್, 10 ಆಯ್ತು. ಓಕೆ, ಸೊ ಇದನ್ನ ನಾವು ಇಷ್ಟೇನೆ ಸಾಲ್ವ್ ಮಾಡ್ಬೋದು. ಓಕೆ, ಮತ್ ಇದನ್ನ ಈಗ ಏನ್ ಇದ್ರ ಅರ್ಥ ಏನ್ ಹೇಳ್ರಿ, ನಮ್ಗೆ 3ನ್ನ 10 ಸತಿ ಗುಣಾಕಾರ ಮಾಡ್ಬೇಕು, ಅಷ್ಟೇನ್ ನೆಸೆಸಿಟಿ ಇಲ್ಲ. ಓಕೆ, ಅಷ್ಟೇನ್ ಅವಶ್ಯಕತೆ ಇಲ್ಲ, ನಾವ್ ಇಷ್ಟನ್ನ ಬರಿಬಹುದು. 3 raised to 10 ಅಥವಾ 3 ಘಾತ 10 ಅಂತ ಬಂತು ಇದು ಆನ್ಸರ್. ಓಕೆ, ನಿಮ್ಗ ಅಂಡರ್ಸ್ಟ್ಯಾಂಡ್ ಆಗಿರ್ಬೋದು. ಯಾವುದೇ ಒಂದು ಲೆಕ್ಕವನ್ನ ಕೊಟ್ಟಾಗ ನಾವು ಅದನ್ನ ಘಾತಾಂಕಗಳ ನಿಯಮಗಳನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಈಸಿಯಾಗಿ ಸಾಲ್ವ್ ಮಾಡ್ಬೋದು ಅನ್ನೋದನ್ನ ನಿಮ್ಗೆ ಗೊತ್ತಾಗ್ತೈತಿ. ಓಕೆ ಓಕೆ, ನೆಕ್ಸ್ಟ್ ಹೋಗೋಣ. ಇನ್ನು ಸ್ವಲ್ಪ ಇವಾಗ ನೆಕ್ಸ್ಟ್ ಬರೋದು ಏನಂದ್ರ ಸ್ವಲ್ಪ ಕಾಂಪ್ಲಿಕೇಟ್ ಇರುವಂತದ್ದು. ಬಹಳ ಏನ್ ಕಾಂಪ್ಲಿಕೇಟ್ ಇಲ್ಲ, ಜಸ್ಟ್ ನಿಮಗ್ ನೋಡಿದ್ರೆ ಅನಿಸ್ತೈತಿ ಕ್ವಶನ್ ದೊಡ್ಡದಿದೆ ಅಂತ, ಬಟ್ ಅದನ್ನ ಸಿಂಪ್ಲಿಫೈ ಮಾಡಿದಾಗ ನಿಮ್ಗ ಇನ್ನು ಈಸಿ ಅನಿಸ್ತೈತಿ. ಅಂದ್ರೆ ನಾನು ಒಂದಿಷ್ಟು ಎಕ್ಸಾಂಪಲ್ಸ್ ಗಳನ್ನ ನಿಮ್ಗೆ ತೋರಿಸಿ ಆಮೇಲೆ ನಿಮ್ಗೆ ಒಂದೆರಡು ಅಭ್ಯಾಸದಲ್ಲಿ ಬಿಡಿಸ್ತೇನೆ ಅಂತ. ಓಕೆ, ಸೊ ಹಾಗಾದ್ರೆ ಇಲ್ಲೊಂದು ಕ್ವಶನ್ ಬರೀತೇನೆ ನೋಡ್ರಿ ನಾನು. ಇದು ಉದಾಹರಣೆನೇ ಇದು. ಓಕೆ, ಸೊ 12 ಘಾತ 4, ಓಕೆ, 12 raised to 4 into 9 ಘಾತ 3 ಇಂಟು 4 ಡಿವೈಡೆಡ್ ಬೈ 6 ಘಾತ 3 ಇಂಟು 8 ಘಾತ 2 ಇಂಟು 27 ಅಂತ ಇದೆ. ಕರೆಕ್ಟಾ? ಓ, ಇವಾಗ ಅನಿಸ್ಬೋದು ನಿಮ್ಗೆ ಪ್ರಾಬ್ಲಮ್ ಇಷ್ಟು ದೊಡ್ಡದಿದೆ, ಇದನ್ನ ಹೆಂಗ್ ಸಾಲ್ವ್ ಮಾಡ್ಬೋದು ಅಂತೇಳಿ. ಅದಕ್ಕೆ ಹೇಳಿದ್ದು ನಾನು, ಹಂಗೆ ನಾವು ಗುಣಾಕಾರ ಮಾಡಿ ಮಾಡ್ಬೋದಲ್ರಿ ಮೇಡಮ್, ನಮ್ಗೆ ಈ ಘಾತಾಂಕಗಳ ನಿಯಮಗಳನ್ನ ಯಾಕೆ ಕಲಿಬೇಕು? ಈ ರೀತಿ ಲೆಕ್ಕಗಳನ್ನ ಕೊಟ್ಟಾಗ ನಿಮ್ಗ ಈ ಘಾತಾಂಕಗಳ ನಿಯಮಗಳನ್ನ ಬಳಸಿ ನಾವೇನ್ ಮಾಡ್ಬೋದು, ಬಹಳ ಈಸಿಯಾಗಿ ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡ್ಬೋದು. ಹೌದಾ? ಹಾಗಾದ್ರೆ ಇಲ್ಲಿ ನೋಡ್ರಿ, ನಾನು ಯಾವ ರೀತಿ ಬರಿತೇನೆ. ಫಸ್ಟ್ ಇದನ್ನ ಸ್ವಲ್ಪ ನಾನು ಯಾವ ರೀತಿ ಬರಿತೇನೆ ನೋಡ್ರಿ. 2 square into 3 raise to 4. Okay, ಈ 12ನ್ನ ನಾನು ಈ ರೀತಿ ಬರ್ಕೊಳ್ತಾ ಇದ್ದೀನಿ. ಓಕೆ, ಅಂದ್ರೆ ಇಲ್ಲಿ ಏನಾಯ್ತು ನೋಡ್ರಿ, 2 ಎರಡ್ಲೆ 4, ಓಕೆ, 4 ಮೂರ್ಲೆ 12. ಈ 12ನ್ನ ನಾನು ಘಾತಾಂಕಗಳನ್ನ ಈಸಿ ಆಗ್ಲಿ ಅನ್ನೋದಕ್ಕೆ ನಾನು ಈ ರೀತಿ ಬರ್ತಾ ಇದ್ದೇನೆ. ಓಕೆ, ನೆಕ್ಸ್ಟ್ ಇಂಟು 3 ಸ್ಕ್ವೇರ್. ಓಕೆ, ಇಲ್ಲಿ 3 ಅಂತ ಬರೀತೆ. ಇಲ್ಲಿ 3 ಎಕ್ಸ್ಟ್ರಾ ಇದೆ. ಈ 9ನ್ನ ನಾನು ಘಾತಾಂಕ ರೂಪದಲ್ಲಿ ಬರದೆ ಇಂಟು 2 ಸ್ಕ್ವೇರ್. ಓಕೆ, 2 ಸ್ಕ್ವೇರ್ ಅಂತ ಬರದೆ. ಇದನ್ನ 4 ಇದ್ದಿದ್ದನ್ನ ಘಾತಾಂಕ ರೂಪದೊಳಗ್ ನಾನು ಬರ್ಕೊಂಡೆ. ಓಕೆ, ನೆಕ್ಸ್ಟ್ 2 ಇಂಟು 3, ಹೌದಾ? ಇದನ್ನ 6ನ್ನ ನಾನು ಏನ್ ಮಾಡಿದೆ, 2 ಇಂಟು 3 ಟೈಪ್, 2 ಮೂರ್ಲೆ 6, 6 ಬರೀ ಬದ್ಲಿ ನಾನು ಈ ರೀತಿ ಬರ್ಕೊಂಡೆ. ಓಕೆ, 3 ಇಂಟು ಇದನ್ ಮತ್ತೇನ್ ಮಾಡಿದ್ರು ಹೇಳ್ರಿ? 2 ಕ್ಯೂಬ್. ಓಕೆ, 8 ಅಂದ್ರೆ ಇದನ್ನ ಎರಡರ ಘಾತ ರೂಪದಲ್ಲಿ ಬರ್ದಾಗ ನನ್ಗೆ ಏನಾಗತ್ತೆ ಹೇಳ್ರಿ? 2 ಕ್ಯೂಬ್ ಅಂದ್ರೆ ಎಷ್ಟಾಯ್ತು? 8 ಆಯ್ತು. 8 ಇದೇನಾಯ್ತು? ಸ್ಕ್ವೇರ್ ಆಯ್ತು. ಓಕೆ, ನೆಕ್ಸ್ಟ್ 3, ಹೌದಾ? ಈ 3ನ್ನ ಎಷ್ಟು ಸತಿ ಮಲ್ಟಿಪ್ಲೈ ಮಾಡಿದಾಗ ನಮ್ಗೆ ಎಷ್ಟು ಬರ್ತೈತಿ ಹೇಳ್ರಿ? 27 ಬರ್ತೈತಿ, ಹೌದಾ? 3 ಮೂರ್ಲೆ 9, 9 ಮೂರ್ಲೆ 27. ಅಂದ್ರೆ ನಾನು ಇದ್ರಲ್ಲಿ ಇಲ್ಲಿ ಏನ್ ಬರಿಬೇಕು ಹೇಳ್ರಿ? 3 ಘಾತ 3 ಅಥವಾ 3 ಕ್ಯೂಬ್ ಅಂತ ಬರಿಬೇಕು. ಓಕೆ, ಸೊ ಈಗ ನೆಕ್ಸ್ಟ್ ಸ್ಟೆಪ್ ಏನಂದ್ರ ನಾನು ಈ ರೀತಿ ಒಂದು ಬೇರೆ ಬೇರೆಯಾಗಿ ಬರೀತೇನೆ ನೋಡ್ರಿ, ಹೌದಾ? ಹೌದಾ? ಒಂದ್ ಸೆಕೆಂಡ್. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಬರಿಬೋದಾ? ಓಕೆ, ಕಾಣಿಸ್ತಾ ಇದೆಯಲ್ಲ? ಹಾ, ಈಗ ನೋಡ್ರಿ 2 ಇಲ್ಲಿ ಏನಾಗಿದೆ ನೋಡ್ರಿ, ಇಲ್ಲಿ ಏನ್ ಮಾಡ್ಬೇಕು ನಾವು? ಗುಣಾಕಾರ ಮಾಡಿ ಈ ರೀತಿ ಬರಿತೇನೆ. 2 2 ಇಲ್ಲೇ 4 ಆಯ್ತು, ಇಂಟು 3 ರೇಸ್ ಟು 4 ಆಯ್ತು. ಈಗ ನೋಡ್ರಿ, ಈ ಸ್ಕ್ವೇರು ಇದಕ್ಕೂ ಸಂಬಂಧಪಟ್ಟಿರ್ತೈತಿ, ರೇಸ್ ಟು, ಆಮೇಲೆ ಇದಕ್ಕೂ ಸಂಬಂಧಪಟ್ಟಿರ್ತೈತಿ. ಹಾಗಾಗಿ ನಾನು ಏನ್ ಮಾಡಿದೆ, ಇದನ್ನ 2 ಸ್ಕ್ವೇರ್ ಆದ್ಮೇಲೆ ರೇಸ್ ಟು 4 ಅನ್ನ ಇಲ್ಲಿ ಬರದೆ, ಅಗೇನ್ 3 ಇಲ್ಲಿ ಏನಾಗಿದೆ 3 ಘಾತ 4 ಇಲ್ಲಿ ಬರದೆ. ಓಕೆ, ಇಂಟು 3 ಘಾತ, ಇದನ್ನ ಗುಣಾಕಾರ ಮಾಡ್ಬೇಕು. ಇಲ್ಲೊಂದು ಘಾತಾಂಕದ ನಿಯಮ ಇದೆ ನಿಮ್ಗೆ, a raise to m raise to n ಅಂತೇಳಿ, ಕರೆಕ್ಟಾ? ನೆನಪಿದೆ? ಅದನ್ನ ಏನ್ ಮಾಡ್ತೀರಿ? A raise to m n ಅಂತ ಮಾಡ್ತೀರಿ, ಹೌದಾ? ಹಾಗಾದ್ರೆ ಇದನ್ನ ಏನ್ ಮಾಡ್ಬೇಕು ನಾನೀಗ? 3 2 6, ಓಕೆ, 6 ಅಂತ ಬರದೆ, ಕರೆಕ್ಟ್? ನೆಕ್ಸ್ಟ್ ಇದನ್ನ 2 ಸ್ಕ್ವೇರ್ ಅನ್ನ ಆಸ್ it is ಇಟ್ಟೆ, ಕರೆಕ್ಟಾ? ಇವಾಗ ನೋಡ್ರಿ ಇಲ್ಲಿ 2 ಕ್ಯೂಬ್. ಈಗ ನೋಡ್ರಿ ಇದು a b raise to cube ಅಂತ ಇದೆ, ಅಂದಾಗಿದು ಇದಕ್ಕೂ ಸಂಬಂಧ ಪಡ್ತೈತಿ, ಆಮೇಲೆ ಇದಕ್ಕೂ ಸಂಬಂಧ ಪಡ್ತೈತಿ ನಮ್ಗೆ, ಹೌದಾ? ನಾನು ಇದನ್ನ ಯಾವ ರೀತಿ ಬರೀತೇನೆ ನೋಡ್ರಿ, 2 ಕ್ಯೂಬ್ ಇಂಟು 3 ಕ್ಯೂಬ್ ಇಂಟು 2 raise to 6, ಹೌದಾ? ಇಲ್ಲಿ 3 2 6. ಓಕೆ, ನೆಕ್ಸ್ಟ್ 3 ಕ್ಯೂಬ್ ಅಂತ ಆಯ್ತು, ಕರೆಕ್ಟಾ? ಅರ್ಥ ಆಯ್ತಾ ಇದ್ದ ನಿಮ್ಗೆ? ಸೊ ನಾ ಇದನ್ನ ಸ್ವಲ್ಪ ನಿಮ್ಗೆ ರಬ್ ಮಾಡ್ಬೋದಾ, ಅಳ್ಕಸ್ಬೋದಾ? ಇದನ್ನ ಒಂದ್ಸಲ ಎಕ್ಸ್ಪ್ಲೇನ್ ಮಾಡಿ ಅಳಕಿಸ್ತೇನೆ ನೋಡ್ರಿ. ಇದು ಕ್ವಶನ್ ನಮ್ದು, ಹೌದಾ? 12 ಘಾತ 4, 9 ಘಾತ 3, 4, ಅದ್ರ ನೆಕ್ಸ್ಟ್ 6 ಘಾತ 3, 8 ಘಾತ 2, ಇಲ್ಲಿ 27 ಕ್ವಶನ್ ಇದೆ. ಈಗ ನಾವ್ ಇದನ್ನ ಏನ್ ಮಾಡ್ಬೇಕಂದ್ರ ನಮಗ್ ಈಸಿ ಆಗ್ಬೇಕಂದ್ರ ಇಲ್ಲಿ ಏನಾಗಿದೆ ನನ್ಗೆ, ಇಲ್ಲಿ ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, 2 ಮತ್ತು 3 ಬಳಸಿ ನಾವ್ ಅದನ್ನ ಘಾತಾಂಕ ರೂಪದೊಳಗ್ ಬರೆದ್ರ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಓಕೆ, ಸೊ ನಾ ಈಗ ಏನ್ ಮಾಡ್ತೇನೆ, ಇದನ್ನ ಆಲ್ಮೋಸ್ಟ್ 2 ಮತ್ತು 3 ರೂಪದೊಳಗ ಬರೀಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇಲ್ಲಿ 12 ಇದೆ, ಹೌದಾ? ಇದನ್ನ ಏನ್ ಮಾಡಿದಾರ ನೋಡ್ರಿ, ಇಲ್ಲಿ 2 2 4, ಇದನ್ನ 3 ತಗೊಂಡಿವಿ, ಹೌದಾ? ಅವಾಗ ಏನಾಯ್ತು, ಇದನ್ನ ಮತ್ತೆ ಗುಣಾಕಾರ ಮಾಡ್ರಿ, ಎಷ್ಟಾಯ್ತು? 2 2 ಸತಿ ಗುಣಾಕಾರ ಮಾಡ್ರಿ, 4, 4 3 12, ಕರೆಕ್ಟ್ ಆಯ್ತಾ? ರೇಸ್ ಟು 4 ಕರೆಕ್ಟ್ ಇದೆ. ಓಕೆ, ಇವಾಗ ಏನಾಯ್ತು, ಇಲ್ಲಿ 3 ಇದೆ, ಹೌದಾ? ಇದನ್ನ 3ನ್ನ ಈ 9ನ್ನ 3ರ ಘಾತ ರೂಪದೊಳಗ್ ಬರ್ದಾಗ ಎಷ್ಟು ಬಂತ್ ನಮಗ?
3 ಸ್ಕ್ವೇರ್ ಅಂತ ಬಂತು, ಕರೆಕ್ಟಾ? 3 ಸ್ಕ್ವೇರ್ ಇಲ್ಲಿ ಘಾತ 3 ಆಯ್ತು. ಓಕೆ, ಸೊ ಇಲ್ಲಿ ಏನಾಯ್ತು? 2 ಸ್ಕ್ವೇರ್ ಅಂತ ಬಂತು, ಕರೆಕ್ಟಾ? ಆಮೇಲೆ ಇಲ್ಲಿ ಮತ್ತೆ 6 ಬಂದಿದೆ, ಅದನ್ನು ಕೂಡ ನಾನು ಇಲ್ಲಿ ಏನ್ ಮಾಡಿದೆ, 12 ಬರ್ದಂಗ 2 ಮತ್ತು 3 ರೂಪದೊಳಗ್ ಬರಿಬೇಕಂದ್ರ 2 ಮೂರ್ಲೆ 6 ಅಂತ ಬರದೆ, ಕರೆಕ್ಟಾ? ಆಮೇಲೆ ಇಲ್ಲಿ 8, 8 ಇಲ್ಲಿ ಏನೈತೆ, 2 ಕ್ಯೂಬ್ ರೇಸ್ ಟು ಸ್ಕ್ವೇರ್ ಅಂತ ಇದೆ, ಇಲ್ಲಿ 3 ಕ್ಯೂಬ್ ಅಂತ ಇದೆ, ಕರೆಕ್ಟಾ? ಅದಾದ್ಮೇಲೆ ಇಲ್ಲಿ ನೋಡ್ರಿ, ಈ ಎರಡನ್ನ ಇಲ್ಲೇ ಒಂದ್ಸಲ ಇದ್ರ ಜೊತೆ ಗುಣಾಕಾರ ಮಾಡ್ಬೇಕು, ಒಂದ್ ಸಲ ಇದ್ರ ಜೊತೆ ಗುಣಾಕಾರ ಮಾಡ್ಬೇಕು. ಅದಕ್ಕ ನಾನು ಏನ್ ಬರ್ದಿದ್ದೇನೆ, 2 ಸ್ಕ್ವೇರ್ ಘಾತ ಮತ್ತದಕ್ಕ 4, ಇಲ್ಲಿ 3 ಘಾತ 4, 3 ಘಾತ 2 ಮೂರ್ಲೆ 6, 2 ಘಾತ 2 ಅಥವಾ 2 ಸ್ಕ್ವೇರ್. ಓಕೆ, ನೆಕ್ಸ್ಟ್ ಇಲ್ಲಿ 2 ಘಾತ 3, 3 ಘಾತ 3, 2 ಘಾತ 6, ಇಲ್ಲಿ 3 ಘಾತ 3. ಓಕೆ, ಈ ರೀತಿ ನಾವೇನ್ ಮಾಡ್ಬೋದು, ಇದನ್ನ ಈ ರೀತಿ ಬರ್ದಿವಿ. ಓಕೆ, ಇವಾಗ ಏನಾಯ್ತು, ಇದನ್ನ ನಾ ಮತ್ತೆ ಇಲ್ಲಿ ಬರೀತೇನೆ ನೋಡ್ರಿ. 2 ಘಾತ 2 ನಾಲ್ಕಲೆ ಎಷ್ಟಾಯ್ತು, 8 ಆಯ್ತು, ಇಂಟು 3 ಘಾತ 4, 3 ಘಾತ 6 ಇಂಟು 2 ಘಾತ 2 ಆಯ್ತು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ರಿ, ಸ್ವಲ್ಪ ಘಾತಾಂಕಗಳ ನಿಯಮಗಳನ್ನ ಬಳಸ್ಕೊರಿ. ಇಲ್ಲಿ ಎಷ್ಟಾಯ್ತು, 2 ಘಾತ 3, 2 ಘಾತ 6, a raise to m, a raise to n ಅಂತ ಇದೆ. ಅವಾಗ ಏನ್ ಮಾಡ್ತೀರಿ, a raise to m plus n, ಘಾತಾಂಕಗಳನ್ನ ನಾವು ಕೂಡಿಸ್ಬೇಕು. ಹಾಗಾದ್ರೆ 2 ಘಾತ 6 3 ಎಷ್ಟಾಯ್ತು, 6 ಪ್ಲಸ್ 3 ಮಾಡಿದ್ರೆ ಎಷ್ಟಾಯ್ತು, 9 ಆಯ್ತು. ಇಂಟು ಇಲ್ಲಿ ನೋಡಿ 3 3 ಇದೆ, ಹೌದಾ? 3 ಆ ಘಾತಾಂಕಗಳನ್ನ ಕೂಡಿಸ್ಬೇಕು. 3 ಪ್ಲಸ್ 3 ಎಷ್ಟಾಯ್ತು, 6 ಆಯ್ತು. ಓಕೆ, ಈಗ ನೋಡ್ರಿ, ಈಗ ಮತ್ ನನಗಿಲ್ಲಿ ಏನಾಗ್ಬೇಕು, ಘಾತಾಂಕಗಳನ್ನ ಕೂಡಿಸ್ಬೇಕು. ಓಕೆ, 2 ಘಾತ 8 ಪ್ಲಸ್ 2 ಎಷ್ಟಾಯ್ತು, 10 ಇಂಟು 3 3 ಐತಿ ಇಲ್ಲಿ ಘಾತಾಂಕಗಳು, 6 4 ಎಷ್ಟಾಯ್ತು, 10 ಆಯ್ತು. ಓಕೆ, 3 ಘಾತ 10. ನೆಕ್ಸ್ಟ್ 2 ಘಾತ 9 ಇಂಟು 3 ಘಾತ 6 ಅಂತ ಆಯ್ತು, ಕರೆಕ್ಟಾ? ಇಲ್ಲಿ ನೋಡ್ರಿ, ಸ್ವಲ್ಪ ನನ್ಗೆ 2 ಘಾತ 10, 2 ಘಾತ 9 ಇದೆ. ಈಗ ಮತ್ತೆ ನಾನು ಏನ್ ಮಾಡ್ಬೇಕು ಹೇಳ್ರಿ, ಘಾತಾಂಕಗಳ ನಿಯಮಗಳು a raise to m plus a raise to m divided by a raise to n is equal to a raise to m minus n ಅಂತ ಮಾಡ್ಬೇಕು. ಹಾಗಾದ್ರೆ ಈಗ ಏನ್ ಮಾಡ್ಬೇಕು, 10ರಲ್ಲಿ 9 ಮೈನಸ್ ಮಾಡ್ಬೇಕು. 2 10 ಮೈನಸ್ 9 ಇಂಟು 3 10 ಮೈನಸ್ 6 ಅಂತ ಇದೆ, ಕರೆಕ್ಟಾ? ಹಾಗಾದ್ರೆ ಇಲ್ಲಿ ನೋಡ್ರಿ, 2 10 ಮೈನಸ್ 9 ಅಂದ್ರೆ ಎಷ್ಟಾಯ್ತು, 2 ರೆಷ್ಟು 1.
3 ಘಾತ 4. 10ರಲ್ಲಿ 6ನ್ನ ಮೈನಸ್ ಮಾಡಿದ್ರೆ ನಂಗೆ ಎಷ್ಟು ಬಂತು? 4 ಬಂತು. ಓಕೆ, ಸೊ ಹಾಗಾದ್ರೆ ಈಗ ಎಷ್ಟಾಯ್ತು? 2ನ್ನ ಒಂದೇ ಸತಿ ಗುಣಾಕಾರ ಮಾಡಿದ್ರೆ 2 ಬಂತು. ಓಕೆ, ಅದೇ ನೀವು 3ನ್ನ 4 ಸತಿ ಗುಣಾಕಾರ ಮಾಡ್ರಿ ಎಷ್ಟು ಬಂತು? 3 ಮೂರ್ಲೆ 9, 9 ಮೂರ್ಲೆ 27, 27 ಮೂರ್ಲೆ 81. ಓಕೆ, ಸೊ 81 ಅಂದ್ರೆ 81, 81 ಎರಡ್ಲೆ ಎಷ್ಟು? 162. ಓಕೆ, ಕರೆಕ್ಟಾ? ಈ ರೀತಿ ನಾವ್ ಏನ್ ಮಾಡ್ಬೋದು ಹೇಳ್ರಿ, ಘಾತಾಂಕಗಳ ನಿಯಮಗಳನ್ನ ಉಪಯೋಗಿಸ್ಕೊಂಡು ನಾವೇನ್ ಮಾಡ್ಬೋದು, ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡ್ಬೋದು. ಓಕೆ, ಸೊ ನಿಮ್ಗೆ ಇಲ್ಲೊಂದು ಸಿಮ್ಯುಲೇಷನ್ ಇದೆ, ತೋರಿಸ್ತೇನೆ ನೋಡ್ರಿ ಒಂದ್ ಸೆಕೆಂಡ್. ಇದೊಂದು ಜಸ್ಟ್ ನಿಮ್ಗೊಂದು ಇಲ್ಲಿ ತೋರಿಸಿ ನಾನು ಆಮೇಲೆ ಘಾತಾಂಕಗಳ ನಿಯಮಗಳನ್ನು ಕೂಡ ಇಲ್ಲಿ ತೋರಿಸ್ತೇನೆ ನೋಡ್ರಿ. ಹೌದಾ? ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ ಘಾತಾಂಕಗಳು ಅಂತಂದ್ರ ಇಲ್ಲಿ, ಹೌದಾ? ಇಲ್ಲೇ ಬೇಸ್ ಇದು ಅಂದ್ರೆ 2, ಎಕ್ಸ್ಪೋನೆಂಟ್ ಅಂದ್ರೆ ಅದರ ಘಾತಾಂಕಗಳು, ಹೌದಾ? ಬೇಸ್ ಅಂದ್ರ ಆಧಾರ, ಇಲ್ಲಿ ಎಕ್ಸ್ಪೋನೆಂಟ್ ಅಂದ್ರೆ ಘಾತ ಸೂಚಿಗಳು, ಹೌದಾ? ಇಲ್ಲಿ 2 ಇದೆ, ಆ ಎರಡರದ ಘಾತಾಂಕ ಇಲ್ಲಿ ಏನಾಗಿದೆ? 0 ಇದೆ. ನೀವು ಈ ರೀತಿ ಒಂದು ಘಾತಾಂಕಗಳ ನಿಯಮಗಳನ್ನ ಕಲ್ತೀರಿ, ಹೌದಾ? 2 ರೇಸ್ಟು 0 ಅಂದ್ರೆ 1 ಆಗತ್ತೆ, ಹೌದಾ? ಅದನ್ನೇ ನಾನು ಈ 0 ಅನ್ನ ಚೇಂಜ್ ಮಾಡ್ತಾ ಹೋಗ್ತೀನಿ ನೋಡ್ರಿ. 1 ಇದ್ದಾಗ, 2 ಇದ್ದಾಗ, 3 ಇದ್ದಾಗ, 4 ಇದ್ದಾಗ, 5 ಇದ್ದಾಗ. ಓಕೆ, ಸೊ 2 ಘಾತ 5 ಅಂದ್ರೆ 2ನ್ನ 5 ಸತಿ ಗುಣಾಕಾರ ಮಾಡಿದಾಗ ನಂಗೆ ಎಷ್ಟು ಬಂತು? 32 ಬಂತು, ಕರೆಕ್ಟಾ? ಸೊ ನಾನು ಇಲ್ಲಿ ಕಡಿಮೆನೂ ಮಾಡ್ಬೋದು, ಹೌದಾ? ಹೌದಾ? ಇಲ್ಲಿ ನೋಡ್ರಿ, ನಂಗೆ ಮತ್ತೆ ಬೇರೆ ಸಂಖ್ಯೆಯನ್ನು ಕೂಡ ನಾನು ಇಲ್ಲಿ ತಗೋತೇನೆ ನೋಡ್ರಿ. 3 ತಗೋಬಹುದು, ಕರೆಕ್ಟಾ? 4 ತಗೋಬಹುದು. 4 ತಗೊಂಡ್ರು ಏನಾಯ್ತು ಹೇಳ್ರಿ? 4 ಘಾತ 3 ಆಯ್ತು. 4 ಘಾತ 3 ಅಂದ್ರ 4ನ್ನ 3 ಸತಿ ಗುಣಾಕಾರ ಮಾಡ್ಬೇಕು. 4 ನಾಲ್ಕಲೆ 16, 16 ನಾಲ್ಕಲೆ 64 ಆಯ್ತು. ಇದೇ ಇಲ್ಲಿ ಇದಿದೆ. ಓಕೆ, ಸೊ ನಿಮ್ಗೆ ಇಲ್ಲಿ 5ನ್ನ ತಗೊಳ್ತೀನಿ ನೋಡ್ರಿ ನಾನು. ಒಂದ್ ಸೆಕೆಂಡ್, 5 ಬಂತು ನೋಡ್ರಿ. ಓಕೆ, ಸೊ 5ನ್ನ ನಾನು ಏನ್ ಮಾಡ್ತೇನೆ ಇಲ್ಲಿ 3 ಸತಿ ಗುಣಾಕಾರ ಮಾಡಿದಾಗ ನಂಗೆ ಎಷ್ಟು ಬಂತು? 125 ಬಂತು. 5 ಐದ್ಲೆ 25, 25 ಐದ್ಲೆ 125. ಓಕೆ, ಇಲ್ಲಿ ನಾನು ಏನ್ ಮಾಡ್ತೇನೆ, ಘಾತಾಂಕಗಳ ನಿಮ್ಗೊಂದ್ಸಲ ಇಂಟ್ರೆಸ್ಟಿಂಗ್ ಚಿತ್ರ ಬರ್ತೈತೆ ನೋಡ್ರಿ ಇದ್ರಲ್ಲಿ 5ರದ್ದು. ಸೊ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ತೇನೆ. 5 ರೆಸ್ಟು 0 ಅಂದ್ರೆ ಎಷ್ಟಾಯ್ತು? ಒಂದೇ ಬಂತು. ಇಲ್ಲಿ ಒಂದೇ ಚಿತ್ರ ಇದೆ. ಓಕೆ, ಸೊ ಇದನ್ನ ಏನ್ ಮಾಡ್ತೀನಿ, ಸ್ವಲ್ಪ ನಾನು ಈ ಸ್ಲೈಡ್ ಅನ್ನ ಮೂವ್ ಮಾಡ್ತೇನೆ ಹಿಂಗೆ. ಓಕೆ, 5 ಘಾತ 1 ಅಂದ್ರೆ 5 ಉತ್ತರ, ಹೌದಾ? 5 ಡಾಟ್ ಬಂತು ನಿಮ್ಗೆ. ಓಕೆ, ಇದನ್ನ ಮತ್ತೆ ನಾನು ಈ ರೀತಿ ಚೇಂಜ್ ಮಾಡ್ತೇನೆ. 2 ಆಯ್ತು, 5 ಐದ್ಲೆ 25. ಇವನ್ ಕೌಂಟ್ ಮಾಡ್ರಿ, 25 ಡಾಟ್ಸ್ ಇರ್ತಾವು. ನೆಕ್ಸ್ಟ್ 3ನ್ನ ಚೇಂಜ್ ಮಾಡ್ರಿ, ನೋಡ್ರಿ ಕಾಣಿಸ್ತಾ ಇದೆ. 4, ಕಾಣಿಸ್ತಾ ಇದೆ? 5. Very good. ಎಷ್ಟು ಮಸ್ತ್ ಅಲ್ಲಿ ಏನ್ ಬಂತು ನಿಮ್ಗೆ ಡಿಸೈನ್ ಬಂತು ಗೊತ್ತಾ ನಿಮ್ಗೆ? ಅದೆಷ್ಟಾಯ್ತು? 5ನ್ನ 5 ಸತಿ ಗುಣಾಕಾರ ಮಾಡಿದಾಗ ನಮ್ಗೆ ಎಷ್ಟು ಬಂತು? 3125 ಬಂತು. ಕರೆಕ್ಟಾ? ಇವು ನಮ್ದು ಘಾತಾಂಕಗಳ ಬೇಸಿಕ್ ನಿಮ್ದು ಆಲ್ರೆಡಿ ನೋಡಿರ್ಬೋದು ಅನ್ಕೋತೀನಿ ನಾನು ಇದನ್ನ. ಓಕೆ, ಇದ್ರ ಜೊತೆಗೆ ನಿಮ್ಗೆ ಇಲ್ಲಿ ಘಾತಾಂಕಗಳ ನಿಯಮಗಳದ್ದೊಂದಿದೆ ನೋಡ್ರಿ, ಅದನ್ನೊಂದು ತೋರಿಸ್ತೇನೆ ಒಂದ್ ಸೆಕೆಂಡ್. ಇಲ್ಲಿದೆ ನೋಡ್ರಿ, ನಿಮ್ಗೆ ಇವತ್ ಕಲಿತಾ ಇರೋದು. ಓಕೆ, ಸೊ ಇದು ಯಾವ ಘಾತಾಂಕ ಇಲ್ಲಿ ನೋಡ್ರಿ, a raise to m divided by a raise to n is equal to a raise to m minus n. ಈ ಒಂದು ಘಾತಾಂಕದ ನಿಯಮಗಳನ್ನ ಮೇಲೆ ಇದು ಆನ್ಸರ್ ಇದೆ. ಓಕೆ, ಸೊ ಇಲ್ಲಿ ನೋಡ್ರಿ, ಇದೆ ಕಾಣಿಸ್ತಾ ಇದೆ ಹೌದಾ? ಇಲ್ಲಿ ನಾನು ಏನ್ ಮಾಡ್ಬೋದು, ಚೇಂಜ್ ಮಾಡ್ಬೋದು. 3 ರೇಸ್ ಟು, ಇಲ್ಲಿ ಆನ್ಸರ್ ಅನ್ನ ನೋಡೋಣ, ಕಾಣಿಸ್ತಾ ಇದೆ ಇಲ್ಲಿ 3 ಘಾತ 3 ಮೈನಸ್ ಇಲ್ಲೇ ಮೈನಸ್ 2 ಇದೆ, ಹಾಗಾಗಿ ಏನಾಯ್ತು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತು, 3 ಘಾತ 5 ಆಯ್ತು. ಹೌದಾ? ನಾನು ಮತ್ತೆ ಇಲ್ಲಿ ಚೇಂಜ್ ಮಾಡ್ಬೋದು, ಕರೆಕ್ಟಾ? ಹೌದಾ? ಓಕೆ, ಅದೇ ರೀತಿ ನಿಮ್ಗೆ ಇಲ್ಲಿ ಇನ್ನೊಂದಿದೆ ನೋಡಿ, ಯಾವ್ದಂದ್ರೆ ಇದು a raise to m raise to n ಅಂತ ಇದೆ. ಘಾತದ ಮೇಲೆ ಘಾತಾಂಕ ಬಂದಾಗ ಆ ಘಾತಾಂಕಗಳನ್ನ ನಾವ್ ಏನ್ ಮಾಡ್ಬೇಕು, ಗುಣಾಕಾರ ಮಾಡ್ಬೇಕು. ಹೌದಾ? 3 ಘಾತ 1 ಘಾತ ಮೈನಸ್ 5 ಅಂತ ಇದೆ. ಹೌದಾ? ಅವಾಗ ಏನ್ ಮಾಡ್ಬೇಕು ನಾವು, 3ನ್ನ ಆಸ್ it is ಇಟ್ಟು ಆ ಘಾತಾಂಕಗಳನ್ನ ಗುಣಾಕಾರ ಮಾಡ್ಬೇಕು. ಬಟ್ ಅಲ್ಲಿ ಮೈನಸ್ ಇರೋದ್ರಿಂದ ಪ್ಲಸ್ ಇಂಟು ಮೈನಸ್ ಮೈನಸ್ ಆಯ್ತು, 5 ಒಂದ್ಲೆ 5 ಆಯ್ತು. ಕರೆಕ್ಟಾ? ಸೊ ನಾನು ಇಲ್ಲಿ ಮತ್ತೆ ನಿಮ್ ಚೇಂಜ್ ಮಾಡ್ತೇನೆ ನೋಡ್ರಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಇವಾಗ ನೀವು ಹೇಳ್ಬೋದಾ ಆನ್ಸರ್? ನಾ ಆಮೇಲೆ ಕ್ಲಿಕ್ ಮಾಡ್ತೀನಿ, ಇದ್ರ ಆನ್ಸರ್ ಎಷ್ಟು ಬರ್ಬೋದು ಅಂತ ಹೇಳ್ಬೋದು ನೀವು. ನೋಡ್ರಿ, 3 4 12 ಮೈನಸ್ 12 ಬರ್ತೈತಿ. ನೋಡೋಣ, ನೀವ್ ಹೇಳಿದ ಆನ್ಸರ್ ಕರೆಕ್ಟ್ ಇದೆ. Very good. 3 4 12 minus 12 ಬಂತು. ಓಕೆ, ಸೊ ನಾ ಮತ್ತೊಂದು ಚೇಂಜ್ ಮಾಡ್ತೀನಿ. ಇವಾಗ ನೋಡ್ರಿ, ಕ್ವಿಕ್ ಆಗಿ ಆನ್ಸರ್ ಹೇಳ್ರಿ. 4 ಘಾತ ಎಷ್ಟು ಬರ್ತೈತಿ? ವೆರಿ ಗುಡ್, 4 5 20. ಕರೆಕ್ಟಾ? ಓಕೆ, ಇನ್ನೊಂದು ಲಾಸ್ಟ್ ಇದೊಂದು ಯಾವ್ದಂದ್ರೆ ಇದು a raise to m into a raise to m plus n ಅಂತ ಇದೆ. ಸೊ ಇದ್ರದ್ದು ಏನಾಗಿದೆ ನೋಡ್ರಿ, ಇಲ್ಲಿ ಎಂ ಪ್ಲಸ್ ಎನ್ ಮಾಡ್ಬೇಕು. 2 ಪ್ಲಸ್ 3 ಹೋಗಿ ಮೈನಸ್ 3 ಆಗಿದೆ ಅಂದ್ರೆ ಏನಾಯ್ತು, 2 ಘಾತ ಮೈನಸ್ 1 ಬರ್ತೈತಿ, 2 ಘಾತ ಮೈನಸ್ 1 ಬರ್ತೈತಿ ನೋಡ್ರಿ. ಕ್ಲಿಕ್ ಮಾಡೋಣ ಆನ್ಸರ್ ಅನ್ನ. ಓಕೆ, ಹೌದಾ? 2 ಘಾತ ಮೈನಸ್ 1 ಅದನ್ನ 1 ಡಿವೈಡೆಡ್ ಬೈ 2 ರೂಪದೊಳಗೆ ಬರ್ದಿದ್ದಾರೆ. ಇಲ್ಲಿ ನಮಗ್ ಮತ್ತೆ ಸಾಕಷ್ಟು ಪ್ರಾಬ್ಲಮ್ಸ್ಗಳು ಬರ್ತಾವ. ಕರೆಕ್ಟಾ? ಕರೆಕ್ಟಾ? ಓಕೆ, ಹೌದು, ಇವು 3 ಅಷ್ಟೇನ ಇಲ್ಲಿ ಏನಾಗಿದೋ ಕೊಟ್ಟಿದ್ದಾರೆ ಅವ್ರು. ಹೌದಾ? ಕಾಣಿಸ್ತಾ ಇದೆ ಇಲ್ಲ? ಓಕೆ, ಇವಿಷ್ಟು ನಿಮಗೆ ಘಾತಾಂಕಗಳ ನಿಯಮಗಳ ಮೇಲೆ ಎಕ್ಸಾಂಪಲ್ಸ್, ಅದಕ್ಕೆ ಸಂಬಂಧಪಟ್ಟಿರುವಂತ ಒಂದಿಷ್ಟು ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡಿದೆ. ನನಗೆ ಅಭ್ಯಾಸ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದನ್ನ ನೆಕ್ಸ್ಟ್ ಕ್ಲಾಸ್ ನಲ್ಲಿ ಮತ್ತೆ ಈ ಅಭ್ಯಾಸವನ್ನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಇಲ್ಲಿವರೆಗೆ ಹೇಳಿರುವಂತ ಕ್ಲಾಸು ನಿಮ್ಗೆ ಕರೆಕ್ಟ್ ಆಗಿ ಅಂಡರ್ಸ್ಟ್ಯಾಂಡ್ ಆಯ್ತು ಅನ್ಕೊಂಡು ಇವತ್ತಿನ ಕ್ಲಾಸ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಕ್ಲಾಸ್ ನಲ್ಲಿ ಇದ್ರ ಕಂಟಿನ್ಯೂ ಪಾರ್ಟ್ ಅನ್ನ ಕಂಟಿನ್ಯೂ ಮಾಡೋಣ ಅಂತ. Thank you. Jai Hind, Jai Karnataka ಮಾತೆ, ಜೈ ವಿದ್ಯಾಶಕ್ತಿ. Thank you.